ನಮಸ್ಕಾರ ಸ್ನೇಹಿತರೆ, five minutes ಇಂಗ್ಲಿಷ್ ಯೂಟ್ಯೂಬ್ ಚಾನೆಲ್ನ ಹನ್ನೊಂದನೇ ಕ್ಲಾಸ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಪ್ರಶ್ನಾರ್ಥಕ ವಾಕ್ಯಗಳು ಅಂದರೆ interrogative sentence ಇವುಗಳ ಬಗ್ಗೆ ತಿಳ್ಕೊಳ್ಳೋಣ. ಹಿಂದಿನ ಕ್ಲಾಸ್ಗಳಲ್ಲಿ ನಾವು ಅಸರ್ಟಿವ್ ಸೆಂಟೆನ್ಸ್ ಬಗ್ಗೆ ತಿಳ್ಕೊಂಡಿದ್ದೇವೆ, ಹಾಗೆ ಅದನ್ನು ನೆಗೆಟಿವ್ ಸೆಂಟೆನ್ಸನ್ನು ಹೇಗೆ ಮಾಡಬೇಕಂತ ಕೂಡ ತಿಳ್ಕೊಂಡಿದ್ದೇವೆ. ಉದಾಹರಣೆ, he is happy, he is not happy, I am a police, I am not a police. ಈಗ ಈ ವಾಕ್ಯಗಳನ್ನು ಪ್ರಶ್ನಾರ್ಥಕ ವಾಕ್ಯಗಳನ್ನಾಗಿ ತಯಾರಿಸುವುದು ಹೇಗೆ? ಈ ಉದಾಹರಣೆ ನೋಡಿ. He is hungry ಅಂದರೆ ಅವನು ಹಸಿದಿದ್ದಾನೆ. ಯಾವುದೇ ಪ್ರಶ್ನಾರ್ಥಕ ವಾಕ್ಯಗಳನ್ನು ತಯಾರಿಸಲಿಕ್ಕೆ ನಾವು ಮೊದಲು ಆ ವಾಕ್ಯದಲ್ಲಿರುವ ಹೆಲ್ಪಿಂಗ್ ವರ್ಬನ್ನು ತಿಳ್ಕೊಳ್ಬೇಕು. ಈ ವಾಕ್ಯದಲ್ಲಿ ಹೆಲ್ಪಿಂಗ್ ವರ್ಬ್ ಯಾವುದು? ಈಸ್. ಹಾಗಾಗಿ ಇದನ್ನು ವಾಕ್ಯದ ಮೊದಲಿಗೆ ಬರಿಬೇಕು, ಈಸ್. ನೋಡಿ, ಯಾವತ್ತೂ ವಾಕ್ಯವನ್ನು ಪ್ರಾರಂಭ ಮಾಡುವಾಗ ಕ್ಯಾಪಿಟಲ್ ಲೆಟರ್ಸಿಂದನೇ ಸ್ಟಾರ್ಟ್ ಮಾಡಬೇಕು. ಓಕೆ, is. ಆಮೇಲೆ ಸಬ್ಜೆಕ್ಟ್ ಯಾವ್ದು ಬಂದಿದೆ? ಹಿ. ಹಿಯನ್ನು ಬರಿಬೇಕು, is he. ಆಮೇಲೆ ಕೊನೆಯಲ್ಲಿ ಏನುಂಟು? ಹಂಗ್ರಿ. ಅದನ್ನು ಬರೆದ್ಬಿಟ್ರೆ ಆಯಿತು. Is he hungry? ಅವನು ಹಸಿದಿದ್ದಾನ. ಅದೇ ಥರ she is A girl, ಅದನ್ನೇ ಕ್ವಶನ್ ಮಾಡೋದಾದರೆ is she A girl? ಅವಳು ಹುಡುಗಿಯ. ಅರ್ಥ ಆಯ್ತಲ್ಲ? ಹೆಲ್ಪಿಂಗ್ ವರ್ಬನ್ನು ನಾವು ವಾಕ್ಯದ ಮೊದಲಿಗೆ ತಂದರೆ ಆಮೇಲೆ ಸಬ್ಜೆಕ್ಟ್ ಬರೆದು ಕೊನೆಯಲ್ಲಿ ಉಳಿದ ಪದಗಳನ್ನು ಬರೆದ್ರೆ ಪ್ರಶ್ನಾರ್ಥಕ ವಾಕ್ಯವನ್ನು ಮಾಡುವುದು ಸುಲಭ. ಇಷ್ಟೇ ಸಿಂಪಲ್ ಬೇಸಿಕ್ ರೂಲ್ಸ್ ಇದೆ. ಹೆಲ್ಪಿಂಗ್ ವರ್ಬನ್ನು ವಾಕ್ಯದ ಮೊದಲಿಗೆ ತರಬೇಕು. ಈಗ ನಾವು ಒಂದೊಂದೇ ವಾಕ್ಯಗಳನ್ನು ನೋಡೋಣ. It is a table, ಇದು ಒಂದು ಟೇಬಲ್. ಅದನ್ನೇ ಪ್ರಶ್ನಾರ್ಥಕ ವಾಕ್ಯ ಮಾಡಲಿಕ್ಕೆ is it a table, ಇದು ಟೇಬಲ್ಲ. ಅದೇ ಥರ it is a fish, ಇದು ಒಂದು ಮೀನು. ನೆಗೆಟಿವ್ ಮಾಡೋದಾದ್ರೆ ನಾವು ಇದನ್ನು it is not a fish, ಇದು ಮೀನು ಅಲ್ಲ ಅಂತ ಹೇಳ್ತೀವಿ. ಅದನ್ನೇ ಕ್ವಶನ್ ಮಾಡಲಿಕ್ಕೆ is it a fish, ಇದೊಂದು ಮೀನಾ. ಅದೇ ಥರ it is a big house, ಇದು ದೊಡ್ಡ ಮನೆ. ಕ್ವಶನ್ ಮಾಡೋದಾದರೆ is it a big house, ಇದು ದೊಡ್ಡ ಮನೆಯ. ನಾನು ಹಸಿದಿದ್ದೇನೆ, I am hungry. Question ಮಾಡೋದಾದರೆ am I hungry, ನಾನು ಹಸಿದಿದ್ದೇನಾ. ಅದೇ ಥರ he is tall, ಅವನು ಎತ್ತರವಾಗಿದ್ದಾನೆ. ಅದನ್ನೇ ಪ್ರಶ್ನೆ ಕೇಳಲಿಕ್ಕೆ is he tall, ಅವನು ಎತ್ತರವಾಗಿದ್ದಾನಾ. We are hungry, ನಾವು ಹಸಿದಿದ್ದೇವೆ. ಅದನ್ನೇ ಕ್ವಶನ್ ಮಾಡೋದಾದರೆ are we hungry, ನಾವು ಹಸಿದಿದ್ದೇವಾ. Is she hungry, ಅವಳು ಹಸಿದಿದ್ದಾಳಾ. Are you hungry, ನೀನು ಹಸಿದಿದ್ದೀಯಾ. ಅದನ್ನೇ ಪ್ಲೂರಲಲ್ಲಿ ಕೇಳುವಾಗ are you hungry, ನೀವು ಹಸಿದಿದ್ದೀರಾ. It is my book, ನೋಡಿ ಇಲ್ಲಿ it is my book, ಇದು ನನ್ನ ಪುಸ್ತಕ. ಅದನ್ನೇ ಕ್ವಶನ್ ಮಾಡೋದಾದರೆ is it my book, ಇದು ನನ್ನ ಪುಸ್ತಕನಾ. Is it my pen, ಇದು ನನ್ನ ಪೆನ್ನ.
Is it my camera? ಇದು ನನ್ನ ಕ್ಯಾಮ್ರಾನ? It is your chair. ಇದು ನಿನ್ನ ಕುರ್ಚಿ. Is it your chair? ಇದು ನಿನ್ನ ಕುರ್ಚಿಯಾ? ಈಗ ಎಲ್ಲ ಸಬ್ಜೆಕ್ಟ್ಗಳೊಟ್ಟಿಗೆ ನಾನು ವಾಕ್ಯಗಳನ್ನು ಹೇಳ್ತೀನಿ, ಅದನ್ನು ಹೇಗೆ ಆಗಿದೆ ಅಂತ ನೋಡಿ. I am a police. I am not a police. Am I a police? We are doctors. We are not doctors. Are we doctors? You are a businessman. You are not a businessman. Are you a businessman? She is a teacher. She is not a teacher. Is she a teacher? He is a doctor. He is not a doctor. Is he a doctor? They are hungry. They are not hungry. Are they hungry? It is a book. It is not a book. Is it a book? ಈ ಥರ ವಿಧ ವಿಧವಾದ ವಾಕ್ಯಗಳನ್ನು ರಚನೆ ಮಾಡಲಿಕ್ಕೆ ನೀವು ಪ್ರಾಕ್ಟೀಸ್ ಮಾಡಬೇಕು. ಸಿಂಪಲ್ ಆಗಿದೆ. ಹೆಲ್ಪಿಂಗ್ ವರ್ಬನ್ನು ಕಂಡುಹಿಡಿದು ಅದನ್ನು ವಾಕ್ಯದ ಮೊದಲಿಗೆ ತಂದುಬಿಟ್ರೆ ಪ್ರಶ್ನಾರ್ಥಕ ವಾಕ್ಯ ತಯಾರಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದನ್ನು ಶೇರ್ ಮಾಡಿ.